ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಸ್ಯಾಂಡಲ್ವುಡ್ನಲ್ಲಿ divorce ಅನ್ನೋದು ಕಾಮನ್ ಆಗ್ತಿದೆ. ಇತ್ತೀಚೆಗಷ್ಟೇ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ತಗೊಂಡಿದ್ರು. ಮತ್ತು ರಾಜ್ಕುಮಾರ್ ಫ್ಯಾಮಿಲಿಯವರಾದಂತಹ ಯುವ ರಾಜ್ಕುಮಾರ್ ಮತ್ತು ಶ್ರೀದೇವಿ ಅವರು ಡಿವೋರ್ಸ್ ಆಗಿದ್ದಾರೆ. ಆದರೆ ಈಗ ಮತ್ತೊಂದು ಖ್ಯಾತ ನಟಿ ತನ್ನ ಪತಿಗೆ ಡಿವೋರ್ಸ್ ಕೊಡಲು ರೆಡಿಯಾಗಿದ್ದಾರೆ. ಡಿವೋರ್ಸ್ ಅನ್ನೋದು ಮೊದಲು ಬಾಲಿವುಡ್ನಲ್ಲಿ ಫೇಮಸ್ ಆಗಿತ್ತು. ನಂತರ ಟಾಲಿವುಡ್ನಲ್ಲೂ ಸಾಕಷ್ಟು ನಟ ನಟಿಯರು ಡಿವೋರ್ಸ್ ತಗೊಳ್ಳೋದು ಕಾಮನ್ ಆಯಿತು. ಆದರೆ ಈಗ ಆ ಡಿವೋರ್ಸ್ ಎನ್ನುವ ಬಿಸಿ ಸ್ಯಾಂಡಲ್ವುಡ್ಗೂ ತಟ್ತಿದೆ. ಸೆಲೆಬ್ರಿಟಿಗಳಿಗೆ ಒಟ್ಟಾಗಿ ಜೀವನ ಮಾಡೋದು ಕಷ್ಟನೋ ಅಥವಾ ಸ್ಟೇಟಸ್ ಸಮಸ್ಯೆನೋ ಅಥವಾ self respect or personal ego ಅಥವಾ ಕೆರಿಯರ್ ಬಗ್ಗೆ ಚಿಂತೆನೋ ಗೊತ್ತಿಲ್ಲ. ಆದರೆ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಪದೇ ಪದೇ ಡಿವೋರ್ಸ್ನ ಮೊರೆ ಹೋಗ್ತಿದ್ದಾರೆ. ಈಗ ಇದೇ ಸಾಲಿಗೆ ಮಯೂರಿ ಅವರು ಆ್ಯಡ್ ಆಗಿದ್ದಾರೆ. ಇವರು ಸ್ಯಾಂಡಲ್ವುಡ್ಗೆ ಹೊಸಬ್ರೇನಲ್ಲ. ಸೀರಿಯಲ್ ಮುಖಾಂತರ ಟೆಲಿವಿಷನ್ಗೆ ಎಂಟ್ರಿ ಕೊಟ್ಟರು. ಅನೇಕ ಸಾಲು ಸಾಲು ಫಿಲ್ಮ್ಗಳಲ್ಲೂ ಇವರು ನಟನೆಯನ್ನು ಮಾಡಿದರು. ಮಾಡಿರುವ ಎಲ್ಲ ಮೂವಿಗಳು, ಸೀರಿಯಲ್ಗಳು ಒಂದು ಮಟ್ಟಕ್ಕೆ ಮಯೂರಿ ಅವರಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿತ್ತು. ಅಶ್ವಿನಿ ನಕ್ಷತ್ರ ಎನ್ನುವ ಸೀರಿಯಲ್ ಅಂತೂ ತುಂಬಾ ಹಿಟ್ ಆಗಿತ್ತು. ಈ ಒಂದು ಸೀರಿಯಲ್ ಮೂಲಕ ಅಶ್ವಿನಿ ಅವರು ಎಲ್ಲರ ಮನೆ ಮಾತಾಗಿದ್ದರು. ಹಾಗೆ ಮನೆ ಮಗಳು ಅಂತ ಕರೆಯುವಷ್ಟು ಅಶ್ವಿನಿ ಅವರನ್ನು ಜನಗಳು ಇಷ್ಟಪಡ್ತಿದ್ರು. ಮೂಲತಃ ಇವರು ಉತ್ತರ ಕರ್ನಾಟಕದ ಕಡೆಯವರು. ಆರ್ ಜೆ ಆಗುವ ಕನಸನ್ನು ಹೊತ್ತು ಬೆಂಗಳೂರಿಗೆ ಬಂದಿದ್ರು ಅಶ್ವಿನಿ ಅವರು. ಕೆಲವೊಂದು ಶೋಗಳಲ್ಲಿ ಇವರು ಆ್ಯಂಕರ್ ಆಗಿಯೂ ಸಹ ಕೆಲಸ ಮಾಡಿದ್ದಾರೆ. ಆದರೆ ಕಲಾ ಸರಸ್ವತಿ ಇವರನ್ನು ಆ್ಯಕ್ಟಿಂಗ್ ಲೋಕಕ್ಕೆ ಕರೆದೊಯ್ತು. ಇದೇ ಮಯೂರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರೀತಿಸಿ ಮದುವೆಯಾಗಿದ್ದರು. ಅದು ಬರೋಬ್ಬರಿ ಹತ್ತು ವರ್ಷಗಳ ಪ್ರೀತಿ. ಅರುಣ್ ಎಂಬುವವರನ್ನು ಇವರು ಕೋವಿಡ್ ಸಮಯದಲ್ಲಿ ಮದುವೆಯಾಗಿದ್ದರು. ಇವರ ಮದುವೆಯಲ್ಲಿ ಜೆ ಕೆಯ ಅಪ್ಪ ಅಮ್ಮ ಇವರಿಗೆ ಕನ್ಯಾದಾನ ಮಾಡಿಕೊಟ್ಟಿದ್ರು. ಹತ್ತು ವರ್ಷಗಳ ಕಾಲ ಇಬ್ಬರು ಪ್ರೀತಿಸಿ, ಇಬ್ಬರು ಒಳ್ಳೆಯ ಜೋಡಿ ಆ್ಯಂಡ್ ಇಬ್ಬರಲ್ಲೂ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಅನಿಸಿದ ಮೇಲೆ ಇಬ್ಬರು ಮದುವೆ ಆದ್ವಿ ಅಂತ ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ. ಇಬ್ಬರ ಮನೆಯಲ್ಲೂ ಇಬ್ಬರ ಮದುವೆಗೆ ಯಾವುದೇ ರೀತಿಯ ಅಡಚಣೆ ಇರಲಿಲ್ಲ. ತುಂಬ ಖುಷಿಪಟ್ಟು ಮದುವೆಗೆ ಒಪ್ಪಿಕೊಂಡಿದ್ರು. ಅರುಣ್ ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು. ಸಾಫ್ಟ್ವೇರ್ ಆದ ಕಾರಣ ಎಲ್ಲ ಕಡೆ ಸ್ವಲ್ಪ ಅಫಿಷಿಯಲ್ ಆಗಿ ಕಾಣಿಸಿಕೊಳ್ತಿದ್ರು. ಅರುಣ್ ಮಾತಾಡ್ತಿದ್ದಿದ್ದು ತೀರಾ ಕಡಿಮೆ. ಆದರೆ ಇಬ್ಬರ ಜೋಡಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಇತ್ತು. ಮದುವೆ ಆದ ಒಂದೇ ವರ್ಷಕ್ಕೆ ಅಶ್ವಿನಿ ಅವರು ಪ್ರೆಗ್ನೆಂಟ್ ಆಗ್ತಾರೆ. ಇಬ್ಬರು ತುಂಬ ಖುಷಿಯಿಂದ ಫೋಟೋಶೂಟ್ಗಳನ್ನು ಮಾಡಿಸಿದ್ರು. ಇವರಿಗೆ ಗಂಡು ಮಗು ಜನನ ಆಗಿತ್ತು. ಈ ಒಂದು ಜೋಡಿಯ ಮೇಲೆ ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಮಗು ಆಗಿ ಒಂದೂವರೆ ವರ್ಷದ ನಂತರ ಗಂಡ ಹೆಂಡತಿ ದೂರ ಆಗ್ತಾ ಬಂದರು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹಾಕುವ ಪೋಸ್ಟ್ ನೋಡಿದ್ರೆ ಸೆಲೆಬ್ರಿಟಿಗಳ ಲೈಫ್ನಲ್ಲಿ ಏನೇನು ನಡೀತಿದೆ ಅಂತ ಜನರು ಜಡ್ಜ್ ಮಾಡ್ತಾರೆ. ಸೆಲೆಬ್ರಿಟಿಗಳು ಅವರ ಲೈಫಲ್ಲಿ ಖುಷಿಯಾಗಿದ್ದಾರೋ ಇಲ್ವೋ ಅನ್ನೋದನ್ನು ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡುವ ಪೋಸ್ಟ್ ಮುಖಾಂತರ ಜನಗಳು ಜಡ್ಜ್ ಮಾಡ್ತಾರೆ. ಈಗ ಮಯೂರಿ ಅವರ ವಿಚಾರದಲ್ಲೂ ಅದೇ ಆಗಿರೋದು. ಮಯೂರಿ ಗಂಡನ ಜೊತೆ ಇಲ್ಲ, ಮಗು ಆ್ಯಂಡ್ ಮಯೂರಿ ಸಪರೇಟ್ ಇದ್ದಾರೆ ಎನ್ನುವ ವಿಚಾರ ತುಂಬ ವೈರಲ್ ಆಗ್ತಿದೆ. ಕೆಲವೊಂದು ವೆಬ್ಸೈಟ್ಗಳು ಸಹ ಈ ವಿಚಾರವನ್ನು ಪೋಸ್ಟ್ ಮಾಡಿದ್ದಾರೆ. ಎಲ್ಲದಕ್ಕೂ ಕಾರಣ ಮಯೂರಿ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಮಾಡಿದ ಒಂದು ಚೇಂಜ್ ಇಷ್ಟೆಲ್ಲ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಹೌದು, ತನ್ನ ಗಂಡನ ಜೊತೆ ಇದ್ದಂತಹ ಎಲ್ಲ ಫೋಟೋಗಳನ್ನು ಮಯೂರಿ ಅವರು ಡಿಲೀಟ್ ಮಾಡಿದ್ದಾರೆ.
ತಮ್ಮ ಮದುವೆಯ ಫೋಟೋ ಸಹ ಅವರು ಡಿಲೀಟ್ ಮಾಡಿದ್ದಾರೆ. ಇನ್ನು ಪ್ರೆಗ್ನೆಂಟ್ ಆದ ನಂತರ ಇವರು ಕೆಲವೊಂದಿಷ್ಟು ಫೋಟೋಶೂಟ್ಗಳನ್ನು ಮಾಡಿಸಿದ್ರು, ಅದನ್ನು ಸಹ ಇವರು ಡಿಲೀಟ್ ಮಾಡಿದ್ದಾರೆ. ತಮ್ಮ ಪತಿಗೆ ಸಂಬಂಧಪಟ್ಟಂತಹ ಯಾವುದೇ ಫೋಟೋಗಳು ಅವರ ಅಕೌಂಟ್ನಲ್ಲಿ ಇಲ್ಲ. ಸೊ ಡಿವೋರ್ಸ್ ಆಗಿರಬೇಕು ಅನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡ್ತಿದೆ. ಇದನ್ನು ಇಂಟರ್ವ್ಯೂಗಳಲ್ಲಿ ಪ್ರಶ್ನೆ ಮಾಡಿದಾಗಲೂ ಮಯೂರಿ ಅವರು ನನ್ನಿಷ್ಟ, ನನಗೆ ಯಾವಾಗ ಬೇಕೋ ಆವಾಗ ನಾನು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ, ನನಗೆ ಬೇಡ ಅನಿಸಿದಾಗ ನಾನು ಅದನ್ನು ಡಿಲೀಟ್ ಮಾಡ್ತೀನಿ, ಅದು ನನಗೆ ನನ್ನ ವೈಯಕ್ತಿಕ ವಿಚಾರ, ನನಗೆ ಮಾತ್ರ ಸಂಬಂಧಪಟ್ಟಿದ್ದು ಅನ್ನೋ ರೀತಿ ಉತ್ತರವನ್ನು ಕೊಟ್ಟಿದ್ದರು. ಸೊ ಈ ಎಲ್ಲ ಬೆಳವಣಿಗೆಗಳನ್ನು ಕಂಡ ಜನ ಇವರಿಬ್ಬರಿಗೆ ಡಿವೋರ್ಸ್ ಆಗಿದೆ ಎನ್ನುವ ಕನ್ಕ್ಲೂಷನ್ಗೆ ಬಂದ್ಬಿಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.